ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಸ್ನೇಹಿತರೆ, ಈಗ ನೀವು ಕಾಣ್ತಾ ಇರೋ ಪ್ಲಾಟ್ ಇದೆಯಲ್ಲ, ಈ ಒಟ್ಟು ಈ ಪ್ಲಾಟ್ನ ವಿಸ್ತೀರ್ಣ ಬಂದು ಮೂರು ಎಕರೆ ಪ್ರದೇಶ. ಈ ಮೂರು ಎಕರೆ ಪ್ರದೇಶದಲ್ಲಿ ಒಟ್ಟು ಎರಡು ಸಾವಿರ ಎಂಟುನೂರು ಪರಂಗಿ ಸಸಿಗಳನ್ನ ನೆಟ್ಟಿದ್ದಾರೆ. ಇದನ್ನ ನೆಟ್ಟು ಈಗಾಗಲೇ ಎಂಟು ತಿಂಗಳು ಕಳೆದಿದೆ. ಇಳುವರಿ ಕೂಡ ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಆದರೆ ನಾಲ್ಕನೇ ತಿಂಗಳಲ್ಲೇ ಇದಕ್ಕೆ ಯೆಲ್ಲೋ ಮೊಸಾಯಿಕ್ ವೈರಸ್ ಅಟ್ಯಾಕ್ ಆಗಿದೆ. ಈ ಯೆಲ್ಲೋ ಮೊಸಾಯಿಕ್ ವೈರಸ್ ಅಟ್ಯಾಕ್ ಆಗಿದ್ರೆ ಪರಂಗಿ ಬೆಳೆ ಸಂಪೂರ್ಣ ಕುಂಠಿತ ಆಗಿಬಿಡುತ್ತೆ. ಸಾಮಾನ್ಯವಾಗಿ ಪರಂಗಿ ಬೆಳೆಗಳಿಗೆ ತೊಂಬತ್ತು ಭಾಗ ವೈರಸ್ ಅಟ್ಯಾಕ್ ಆಗೇ ಆಗುತ್ತೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಇದು ಸ್ವತಃ ನನ್ನದೇ ಅನುಭವ. ನಾನು ಎರಡು ಮೂರು ಸರಿ ಪರಂಗಿ ಬೆಳೆಯನ್ನು ಹಾಕಿ ಇದೇ ಥರ ಆಗಿದೆ. ಒಂದು ಸಾರಿ ಮಾತ್ರ ಹತ್ತನೇ ತಿಂಗಳಲ್ಲಿ ಬಂತು, ಒಂಬತ್ತು ಹತ್ತನೇ ತಿಂಗಳಲ್ಲಿ ಬಂತು, ಯಾವುದು ಯೆಲ್ಲೋ ಮೊಸಾಯಿಕ್ ವೈರಸ್ ಕಾಯಿಲೆ. ಆಗ ಅದನ್ನು ಸ್ವಲ್ಪ ದಿನ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಏನೋ ಔಷಧಿಗಳನ್ನ ಹೊಡ್ಕೊಂಡು ಕಂಟ್ರೋಲ್ ಮಾಡ್ಬೋದು. ಆ ನಂತರ ಅದು ನಿಲ್ಲೋದಿಲ್ಲ ಸ್ನೇಹಿತರೆ. ಫಲಗಳು ಕೂಡ ಫಲ ಕೂಡ ಚೆನ್ನಾಗಿ ಕಚ್ಚಲ್ಲ, ಅಲ್ಲಿಗೆ ಅದು ಹೋಯ್ತು ಅಂತಲೇ ಅರ್ಥ ಅದು. ಅದೇ ಮೂರು ನಾಲ್ಕನೇ ತಿಂಗಳಲ್ಲೇ ಈ ವೈರಸ್ ಅಟ್ಯಾಕ್ ಆದರೆ, ಈ ರೋಗ ಬಡಿದ್ರೆ ಸಂಪೂರ್ಣ ಈ ಬಂದಿರೋ ಇಳುವರಿಲೇ ಅರ್ಧಕ್ಕರ್ಧ ಸಿಗುತ್ತೆ, ಅರ್ಧಕ್ಕರ್ಧ ಲಾಸೆ. ಇದು ಸ್ವತಃ ಅನುಭವಿಸಿರ್ತಕ್ಕಂಥ ರೈತರನ್ನ ಭಾಳಷ್ಟು ಜನನ ನೋಡಿದ್ದೀನಿ, ಸ್ವತಃ ನಾನು ಕೂಡ ಅನುಭವಿಸಿದ್ದೀನಿ ಸ್ನೇಹಿತರೆ. ಈಗ ನೋಡಿ ಸ್ನೇಹಿತರೆ, ಈಗ ನೀವು ಕಾಣ್ತಾ ಇರ್ತಕ್ಕಂಥದ್ದು ಇಲ್ಲಿ ಕಟಾವ್ ಆಗ್ತಾ ಕಟಾವು ಮಾಡ್ತಾ ಇರುವಂಥದ್ದು. ಇದು ಈ ರೈತರು ಹೇಳಿರೋ ಪ್ರಕಾರ ಎರಡನೇ ಕಟಾವು ಅಂತೆ. ಈ ರೈತರು ಈ ರೈತರನ್ನ ಕೊನೆಯಲ್ಲಿ ಮಾತಾಡಿಸ್ತೀನಿ ಸ್ನೇಹಿತರೆ, ಸ್ವಲ್ಪ ಆ ಕಡೆ ಇದ್ದಾರೆ, ಮಾತಾಡಿಸ್ತೀನಿ ಕರ್ಕೊಂಡು ಬಂದು. ಇದು ಎರಡನೇ ಕಟಾವು. ಮೊದಲನೇ ಕಟಾವಿನಲ್ಲಿ ಏಳು ಟನ್ ಸಿಕ್ಕಿದೆ, ಏಳು ಟನ್ ಪರಂಗಿ ಸಿಕ್ಕಿದೆ. ಈ ಎರಡನೇ ಕಟಾವಲ್ಲೂ ಕೂಡ ಏಳು ಟನ್ ಸಿಗುತ್ತೆ. ಈಗ ಉಳಿದಿರೋ ಗಿಡಗಳಲ್ಲಿ ಉಳಿದಿರ್ತಕ್ಕಂಥ ಇಳುವರಿ ಇದೆಯಲ್ಲ, ಅದೆಲ್ಲ ಇನ್ನೊಂದು ಮೂರು ನಾಲ್ಕು ಕಟಾವು ಬಂದರೆ ಹೆಚ್ಚು ಸ್ನೇಹಿತರೆ.
ಈ ರೇಟ್ ಎಷ್ಟಿದೆ ಅಂತ ಕೇಳ್ತೀರ ನೀವೀಗ? ರೇಟು ಮೊದಲನೇ ಕಟಾವ್ನಲ್ಲಿ ಬಂದು ಆರು ರೂಪಾಯಿಗೆ ತಗೊಂಡೋಗಿದ್ದಾರೆ. ಅವಾಗ ಈಗ ಒಂದು ಹದಿನೈದು ದಿವಸದಿಂದ ಈಗ ಎಂಟು ರೂಪಾಯಿಗೆ ಬಂದಿದ್ದಾರೆ. ಈಗ ನಮ್ಮ ಹತ್ರ ರೈತರ ಹತ್ರ ಎಂಟು ರೂಪಾಯಿಗೆ ತಗೋತಾರಲ್ಲ ಸ್ನೇಹಿತರೆ, ಅದೇ ನೀವು ಅಂಗಡಿಗಳಲ್ಲಿ ಹೋಗಿ ಪರ್ಚೇಸ್ ಮಾಡೋದಕ್ಕೆ ಹೋಗಿ ಮೂವತ್ತರಿಂದ ನಲ್ವತ್ತು ರೂಪಾಯಿ ಕೆ ಜಿ. ಎಂಟು ನಾಲ್ಕಲಿ ಮೂವತ್ತೆರಡು, ರೈತನಿಗೆ ಸಿಗೋದು ಕಾಲು ಭಾಗನೇ ಮಾತ್ರ. ಇನ್ನು ಉಳಿಕೆ ಟ್ರಾನ್ಸ್ಪೋರ್ಟೇಷನು ಅವು ಇವು ಮತ್ತು ವ್ಯಾಪಾರಸ್ಥರಿಗೆ ಮತ್ತು ಮಾರಾಟಗಾರರಿಗೆ. ಒಟ್ಟಿನಲ್ಲಿ ಅಂತಿಮವಾಗಿ ತಗೊಳ್ಳುವಂಥ ಉಪಯೋಗಿಸುವಂಥ ಗ್ರಾಹಕನಿಗೂ ಬರೆ, ಈ ಕಡೆ ರೈತನಿಗೂ ಲುಕ್ಸಾನು. ಈ ಒಂದು ಮಾರಾಟ ವ್ಯವಸ್ಥೆ ಈ ಸರ್ಕಾರದಿಂದ ರೈತರಿಗೆ ಇಲ್ಲದೆ ಇರೋದ್ರಿಂದ ಇವತ್ತು ಪ್ರತಿ ರೈತನು ಈ ಕಷ್ಟ ಅನುಭವಿಸುವಂಥ ಸ್ಥಿತಿಗೆ ಬಂದಿರೋದು ಸ್ನೇಹಿತರೆ. ಭಾಳಷ್ಟು ಜನ ಯಾತಕ್ಕೆ ಲಾಸ್ ಆಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದೇ ಕಾರಣ. ನೋಡಿ, ಈಗ ಇಲ್ಲಿ ನೋಡ್ತಾ ಇದ್ರಿ, ಕಟಾವ್ ಆಗ್ತಾ ಇದೆ, ಪೇಪರ್ನ ರೋಲ್ ಮಾಡ್ಕೋತಾ ಇದ್ದಾರೆ, ತಗೊಂಡೋಗಿ ಎಲ್ಲ ಲೋಡ್ ಮಾಡ್ಕೋತಾ ಇದ್ದಾರೆ. ಗಿಡಗಳಲ್ಲಿ ತಾವು ಕಾಣ್ತಾ ಇದ್ದೀರಿ, ಅದ್ಭುತವಾಗಿ ಇಳುವರಿನೂ ಬಂದಿದೆ. ಈ ಸಾಮಾನ್ಯವಾಗಿ ಇಲ್ಲೆಲ್ಲ ಇದು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಚಿಕ್ಕದೊಡ್ಡಿ ಗ್ರಾಮ ಸ್ನೇಹಿತರೆ. ಈ ರೈತರ ಹೆಸರು ಆನಂದ್ ಅಂದ್ಬಿಟ್ಟು ಅವ್ರು ಮಾತಾಡ್ತಾರೆ ಕೊನೆಯಲ್ಲಿ. ಇವ್ರು ಸಾಮಾನ್ಯವಾಗಿ ಇದೇ ಫ್ಲ್ಯಾಟಲ್ಲಿ ಹಿಂದೆ ಎಲ್ಲ ಕಬ್ಬು ಬೆಳೆದಿದ್ದಾರೆ. ಏನೋ ಹೊಸ ಕ್ರಾಪ್ಗೆ ಹೋದ್ರೆ ಏನೋ ಅನುಕೂಲ ಆಗುತ್ತೆ ಅಂತೇಳಿ ಈ ಪರಂಗಿನ ಹಾಕಿದ್ದಾರೆ. ಕಬ್ಬಲ್ಲಿ ಸ್ವಲ್ಪ ಈ ಬೆಲೆನೂ ಸರಿಯಾಗಿ ಸಿಗ್ತಾ ಇಲ್ಲ, ಆಳುಗಳು ಹಿಂಸೆ ನೀರಿಂದು ಅಂತೇಳಿ ಏನೋ ಕತೆ. ಆದರೆ ಈ ಥರ ಆಗ್ಬಿಟ್ಟಾಗ ಅವ್ರಿಗೇನಾಗುತ್ತೆ ಅಂತ ಹೇಳಿದ್ರೆ, ಈ ಸಾಂಪ್ರದಾಯಿಕ ಬೆಳೆಯಾಗಿ ಬೆಳೀತಿದ್ದ ಭತ್ತ ಕಬ್ಬುನೇ ವಾಸಿ ಅಲ್ಲಪ್ಪ ಅನ್ನೋ ಮಟ್ಟಕ್ಕೆ ಬಂದ್ಬಿಡ್ತಾರೆ. ಬೇರೆ ಬೆಳೆಗಳ ಮೂಲಕ ಹೊಸತನ್ನು ಕಾಣೋದಕ್ಕೋ ಅಥವಾ ಬೇರೆ ರೂಪದಲ್ಲಿ ಲಾಭ ಕಂಡುಕೊಳ್ಳೋದಕ್ಕೋ ಹೊಸ ಹೊಸ ಪ್ರಯತ್ನಗಳನ್ನು ಮಾಡೋಕ್ಕೆ ಹೋಗೋದಿಲ್ಲ. ಅದು ಲಾಸೋ ಲಾಭವೋ ಏನೋ ಮೊದಲಿಂದ ಸಾಂಪ್ರದಾಯಿಕವಾಗಿ ಮಾಡ್ಕೊಂಬಂದ್ಬಿಟ್ಟಿದ್ದೀವಲ್ಲ ಅದನ್ನೇ ಮಾಡೋಣ ಬಿಡಪ್ಪ ಅನ್ನೋ ಮಟ್ಟಕ್ಕೆ ಆಗ್ಬಿಡ್ತಾರೆ.
ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಿಟ್ಟಿದೆ
ಅದರಿಂದ ಇಲ್ಲಿ ಸಾಮಾನ್ಯವಾಗಿ ಈ ಪರಿಸ್ಥಿತಿ.
ಪರಂಗಿ ಇಳುವರಿಯನ್ನು.
ಆದರೆ ಸ್ನೇಹಿತರೆ, ನಾವು ಬೇರೆ ಜಿಲ್ಲೆಗಳಲ್ಲಿ ಈಗ ಜಾಸ್ತಿ ಬೆಳೆಯುವಂಥ, ಈಗ
ತುಂಬ ಚೆನ್ನಾಗಿ ಬಿಟ್ಟಿವೆ ಪರಂಗಿ ಇಳುವರಿಗಳನ್ನ.
ಹೊಸಕೋಟೆ, ಚಿಕ್ಕಬಳ್ಳಾಪುರ, ಆಮೇಲೆ ಬಂದು ಇದು ಕೋಲಾರ, ಈ ಕಡೆ ಎಲ್ಲ ಜಾಸ್ತಿ ತರಕಾರಿ ಮತ್ತು ಈ ಹಣ್ಣಿನ ಗಿಡಗಳನ್ನ ಒಂದಷ್ಟು ಹಾಕ್ತಾರೆ. ತರಕಾರಿ ಬೆಳೆಗೆ ಯಾತಕ್ಕೆ ಹೋಗ್ತಾರೆ ಅವರು ಅಂದರೆ, ನೀರಿನ ಸಮಸ್ಯೆ ಇರೋದ್ರಿಂದ ಸ್ಮಾಲ್ ಟರ್ಮ್ ಕ್ರಾಪ್ಗಳಿಗೆ ಮೂರು ತಿಂಗಳೊಳಗಡೆ ಬೆಳೆ ಬರುವಂಥದ್ದಕ್ಕೆ ಹೋದರೆ ಅನುಕೂಲ ಅನ್ನೋ ದೃಷ್ಟಿಯಿಂದ ಹೋಗ್ತಾರೆ. ಇಲ್ಲೇನಾಗುತ್ತೆ, ಮಂಡ್ಯ ಜಿಲ್ಲೆಯಲ್ಲಿ ಸುಮಾರು ಒಂದು ಐದು ನಾಲ್ಕೈದು ತಾಲೂಕಿನಲ್ಲಿ ಮಳೆ, ಕಾವೇರಿ ನೀರಿನ ವ್ಯವಸ್ಥೆ ಇರೋದ್ರಿಂದ ಅವರು ಭತ್ತ ಕಬ್ಬಿಗೆ ಪಾರಂಪರಿಕವಾಗಿ ಬೆಳ್ಕೊಂಬಂದ್ಬಿಟ್ಟಿದ್ದಾರೆ. ನೀರು ಬಂದುತ್ತವೆ, ಕಾವೇರಿ ನೀರು ಸಿಗೋತವಿಂದ ಇಲ್ಲಿವರೆಗೂ ಜಾಸ್ತಿ ಮೇಜರ್ ಕ್ರಾಪ್ ಅಂತೇಳಿದರೆ ಭತ್ತ, ಕಬ್ಬು. ಆದರೆ ಈ ಹೊಸ ಬೆಳೆ ಪದ್ಧತಿಗೆ ರೂಢಿಸ್ಕೊಳ್ಳೋಣ ಅಂತ ಹೇಳಿ ಅಂತ ಏನಾರು ಕೈ ಹಾಕಿದರೆ ಈ ಥರ ಸಮಸ್ಯೆ ಸೃಷ್ಟಿಯಾಗ್ಬಿಡುತ್ತೆ. ಈ ಥರ ಸೃಷ್ಟಿಯಾದಾಗ ರೈತ ತಿರ್ಗಾ ಅವನು ಏನು ಮಾಡ್ತಾನೆ ಅಂದರೆ ಯಾವ ಪ್ರಯತ್ನಕ್ಕೂ ಹೋಗಲ್ಲ, ಹಿಂದೆ ಏನು ಮಾಡ್ಕೊಂಬತ್ತಿದ್ದ ಅದನ್ನೇ ಮಾಡೋಣ ಬಿಡಪ್ಪ ಅನ್ನೋ ಮಟ್ಟಕ್ಕೆ ಹೊರಟೋಗ್ತಾನೆ. ಅದರಿಂದ ಇಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಭತ್ತ ಕಬ್ಬುನೇ ಜಾಸ್ತಿ. ಎಲ್ಲಿ ಈಗ ಒಂದು ಎರಡು ತಾಲೂಕಲ್ಲಿ, ಇಲ್ಲಿ ಈ ಪಾಂಡವಪುರದ ಕೆಲವು ಭಾಗ ಮತ್ತು ಮಳವಳ್ಳಿ ತಾಲೂಕಿನ ಕೆಲವು ಭಾಗದಲ್ಲಿ ಮಾತ್ರ ನೀರಿಗೆ ಸ್ವಲ್ಪ ಇದಾಗಿರ್ತಕ್ಕಂಥವ್ರು ಬೋರ್ವೆಲ್ ವ್ಯವಸ್ಥೆ, ನಾಗಮಂಗಲ ತಾಲೂಕಿನಲ್ಲಿ ಸ್ವಲ್ಪ ಬೋರ್ವೆಲ್ ವ್ಯವಸ್ಥೆ ಇಟ್ಕೊಂಡಿರ್ತಕ್ಕಂಥವ್ರು ಮಾತ್ರ ಈ ತರಕಾರಿ ಮತ್ತು ಈ ಥರದ ಹಣ್ಣಿನ ಗಿಡಗಳಿಗೆ ಹೋಗ್ತಾ ಇದ್ದಾರೆ ಸ್ನೇಹಿತರೆ. ಯಾಕೆಂದರೆ ಪರಂಗಿಗೂ ಏನು ಜಾಸ್ತಿ ನೀರು ಬೇಕಾಗೋಲ್ಲ, ಆದ್ದರಿಂದ ಈ ಪರಂಗಿ ಬೆಳೆಗೆ ಹೋಗ್ತಾ ಇದ್ದಾರೆ. ಆದರೆ ಹಾಕ್ದಾಗ ಈ ರೀತಿ ರೈತನಿಗೆ ರೈತನಿಗೆ ಲಾಸ್ ಆಗಿಬಿಟ್ರೆ ಭಾಳ ಹಿಂಸೆ ಆಗುತ್ತೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ.
ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ತೆ ಸರ್. ಸರ್ ನಮ್ಮ ಹೆಸರು ಆನಂದ್ ಅಂತ.
ಸ್ವಲ್ಪ ಜೋರಾಗಿ ಮಾತಾಡಿ ಸರ್.
ಸರ್ ನಮ್ಮ ಹೆಸರು ಆನಂದ್ ಅಂತ.
ಹಾಂ, ಯಾವ ಗ್ರಾಮ ಸರ್ ಇದು?
ಸರ್ ಅದು ಚಿಕ್ಕತಳ್ಳಿ ಗ್ರಾಮ.
ಹಾಂ, ಯಾವ ತಾಲೂಕು?
ಸರ್ ಮದ್ದೂರು ತಾಲೂಕು,
ಜಿಲ್ಲೆ ಮಂಡ್ಯ ಜಿಲ್ಲೆ ಬರುತ್ತಾ?
ಮಂಡ್ಯ ಜಿಲ್ಲೆ ಬರುತ್ತೆ ಸರ್.
ಇಲ್ಲಿ ತಾವು ಏನು ಬೆಳೆ ಹಾಕಿದ್ದೀರಿ ಸರ್?
ಸರ್ ನಾವು ಪರಂಗಿ ಬೆಳೆ ಹಾಕಿದ್ದು, ಮೂರು ಎಕರೆ ಬರುತ್ತೆ ಇದು.
ಹಾಂ ಹಾಂ, ಮೂರು ಎಕರೆ ಬರುತ್ತಾ?
ಎರಡು ಸಾವಿರದ ಎಂಟುನೂರ ಐವತ್ತು ಗಿಡ ಹಾಕಿದ್ದೆ.
ಎರಡು ಸಾವಿರದ ಎಂಟುನೂರ ಐವತ್ತು ಗಿಡ ಹಾಕಿದ್ದೀರಿ.
ಎರಡು ಸಾವಿರದ ಎಂಟುನೂರ ಐವತ್ತು ಗಿಡ ಹಾಕಿದ್ದೀನಿ.
ಗಿಡ ಎಲ್ಲಿಂದ ತಂದ್ರಿ ಸರ್ ತಾವು?
ಸರ್ ಇದು ಕೋಲಾರ ನರ್ಸರಿ ಸರ್, ಕೇಶವ ಅಂತ ಅಂದ್ಬಿಟ್ಟು.
ಕೋಲಾರ ನರ್ಸರಿನಲ್ಲಿ.
ಕೋಲಾರ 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 ನರ್ಸರಿ.
ಈಗ ನೀವು ಮಂಡ್ಯ ಜಿಲ್ಲೆಯಲ್ಲಿ ಇದ್ದೀರಿ.
ಹೌದು.
ಕೋಲಾರ ತನಕ ಯಾತಕ್ಕೆ ಹೋಗಿದ್ರಿ? ಮಂಡ್ಯ ಜಿಲ್ಲೆಯಲ್ಲಿ ಸಿಗಲ್ವಾ?
ಸರ್ ನನಗೆ ಆ ಸಮಯದಲ್ಲಿ ನರ್ಸರಿ ನನಗೆ ಇಲ್ಲೆಲ್ಲೂ ಸಪ್ಲೈ ಸಿಗ್ಲಿಲ್ಲ ಸರ್. ನಾನು ಮಾಡಬೇಕು ಅಂದಾಗ ನಾನು ಅರ್ಜೆಂಟಾಗಿ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಾಗ ನನಗೆ ನರ್ಸರಿಯಲ್ಲಿ ತೋಟಗಾರಿಕೆಲ್ಲಾಗ್ಲಿ ಬೇರೆ ಯಾವ ಇದ್ರ ಕಡೆ ನನಗೆ ಗಿಡ ಸರ್ ನೆಡುವಂತ ರೆಡಿ ಇರೋ ಗಿಡ ಸಿಗ್ಲಿಲ್ಲ ಸರ್.
ಹಾಂ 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 ಹ್ಞೂ ಹಾಂ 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 ನೀವು ನೆಡೋ ಟೈಮ್ಗೆ ಅಷ್ಟು ಸಂಖ್ಯೆದು ಗಿಡ ಸಿಕ್ಕಲಿಲ್ಲ ನಿಮಗೆ.
ನನಗೆ ನಾಗ ವರ್ಷ ಸಿಗ್ಲಿ ಸಿಗ್ಲಿಲ್ಲ ನಮಗೆ. ಆ ಒಂದು ತಿಂಗಳು ವೇಟ್ ಮಾಡಿ ಅಂತ ಒಂದೊಂದು ತಿಂಗಳು ವೇಟ್ ಮಾಡಕ್ಕೆ ಖಾಲಿ ಭೂಮಿಗೆ ಎಲ್ಲ ಪಟ ಹೊಡೆಸ್ಬಿಟ್ಟಿದ್ದೆ.
ಒಂದು ತಿಂಗಳು ವೆಯ್ಟ್ ಮಾಡಿ ಅಂತ ಹೇಳಿದ್ರು. ಹಾಂ ಹಾಂ
ಅದರಿಂದ ಹರ್ಷವರ್ಧನ ಅಂದ್ಬಿಟ್ಟು ನಾಮಂಗಲದವ್ರು ಭೇಟಿ ಮಾಡಿದಾಗ ಅವರು ನನಗೆ ಕೋಲಾರದವ್ರು ಪರಿಚಯ ಮಾಡಿಕೊಟ್ರು.
ಹಾಂ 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 ಹಾಂ
ಅವರು ನನಗೆ ಗಿಡ ಡೆಲಿವರಿ ಕೊಟ್ಟರು ಸರ್. ಇಲ್ಲಿಗೆ ಒಂದು ಗಿಡ ಹದಿನೆಂಟು ರೂಪಾಯಿ ಬೀಳ್ತು.
ಎಷ್ಟು ಬೀಳ್ತು ಸರ್ ಒಂದು ಗಿಡಕ್ಕೆ?
ಒಂದು ಗಿಡಕ್ಕೆ ಹದಿನೆಂಟು ರೂಪಾಯಿ ಬೀಳ್ತು ಸರ್.
ಈಗ ಸ್ಪಾಟ್ ಡೆಲಿವರಿ ಅವರೇ ಕೊಟ್ಟರು ಹದಿನೆಂಟು ರೂಪಾಯಿಗೆ, ನೀವೇ
ಅವ್ರು ಅವರೇ ಹದಿನೆಂಟು ರೂಪಾಯಿಗೆ ಸ್ಪಾಟ್ ಡೆಲಿವರಿ ಕೊಟ್ಟರು ಸರ್. ಅವರೇ ಹಾಂ ಸ್ಪಾಟ್ ಡೆಲಿವರಿ ಕೊಟ್ಟು ಹೋದ್ರು ಸರ್ ಬಂದು.
ಸ್ಪಾಟ್ ಡೆಲಿವರಿ ಕೊಟ್ಟರು. ಹಾಂ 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 ಈಗ ನೀವು ಯಾವ ಯಾವ ರೀತಿ ನೆಟ್ಟಿದ್ದೀರಿ ಸರ್? ಸಾಲಿಂದ ಸಾಲಿಗೆ ಎಷ್ಟು, ಗಿಡದಿಂದ ಗಿಡಕ್ಕೆ ಎಷ್ಟು ಅಂತರ ಕೊಟ್ಟಿದ್ದೀರಿ?
ಸರ್ ಸಾಲಿಂದ ಸಾಲಿಗೆ ಎಂಟಡಿ, ಗಿಡದಿಂದ ಗಿಡಕ್ಕೆ ಆರು ಅಡಿ ಸರ್.
ಹಾಂ ಹಾಂ ಗಿಡದಿಂದ ಗಿಡಕ್ಕೆ ಆರು ಅಡಿ ಕೊಟ್ಟಿದ್ದೀರಿ,
ಆರು ಅಡಿ, ಸಾಲಿಂದ ಸಾಲಿಗೆ ಎಂಟಡಿ, ಎಂಟಡಿ ಸರ್.
ಎಂಟಡಿ. ಎಷ್ಟು ತಿಂಗಳಾಯಿತು ಸರ್ ಇದನ್ನ ನೆಟ್ಟು?
ಸರ್ ಕರೆಕ್ಟಾಗಿ ಈಗ ಇದು ಮೂರು ಎಂಟು ತಿಂಗಳಾಯ್ತು ಸರ್ ನಾನು ನೆಟ್ಟು.
ಎಂಟು ತಿಂಗಳಾಯ್ತಾ?
ಹಾಂ ಎಂಟು ತಿಂಗಳಾಯ್ತು.
ಇದು ಎಷ್ಟನೇ ಕಟಾವು ನಡೀತಾ ಇರ್ತಕ್ಕಂಥದ್ದು?
ಇದು ಎರಡನೇ ಕಟಾವು ನಡೀತಾ ಇರೋದು ಸರ್ ಇದು.
ಎರಡಾ?
ಹಾಂ ಎರಡು ಸರ್, ಎರಡನೇ ಕಟಾವು ಸರ್ ಇದು.
ಎಂಟನೇ ತಿಂಗಳಿಗೆ ಸ್ವಲ್ಪ ಜಾಸ್ತಿ ಕಟಾವು ಬರ್ಬೇಕಾಯ್ತಲ್ಲ?
ಸರ್ ಅದೇ ಇದು ಒಂದು ಸ್ವಲ್ಪ ವೈರಸ್ ಅಟ್ಯಾಕ್ ಆದ್ರಿಂದ ಒಂದು ಸ್ವಲ್ಪ ವೈರಸ್ ಗಿಡ ಅಷ್ಟು ಫಲ ಕತ್ತಲಿಲ್ಲ, ಫಲ ಕಮ್ಮಿ ಆಯಿತು, ವೈರಸ್ನ ಅವಾಯ್ಡ್ ಮಾಡೋಕ್ಕಾಗಲಿಲ್ಲ
ಹಾಂ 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 ಈಗ ನೀವು ವೈರಸ್ಗೆ ಏನೇನು ಕೊಡ್ತಾ ಇದ್ದೀರಿ ಸರ್?
ಸರ್. ಅದೇ ಔಷಧಿ ಔಷಧಿ ಅದು ಒಂದು ನಾಲ್ಕು ಥರದ ಔಷಧಿ ಕೊಟ್ಟಿದ್ರು ಸರ್ ನಮಗೆ ನರ್ಸರಿ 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 ಏರಿಯಾ ಕೇಶವರು ಅಂದ್ಬಿಟ್ಟು ಅವ್ರು ಕೊಟ್ಟಿದ್ದಂಥ ಔಷಧಿನೇ ವಾರಕ್ಕೊಂದ್ಸರಿ ಸಿಂಪಡಿಸಿದೆ ಸರ್ ನಾನು.
ಔಷಧಿ ಹೊಡಿತಾ ಇದ್ದೀರಿ? ಏನು ಔಷಧಿ ಹೊಡಿತಾ ಇದ್ದೀರಿ? ಹಾಂ ಹಾಂ ಎಷ್ಟು ಎಷ್ಟು ದಿನಕ್ಕೊಂದ್ಸರಿ ಔಷಧಿ ಹೊಡಿತೀರಿ ಸರ್ ತಾವು?
ವಾರಕ್ಕೊಂದ್ಸರಿ ಸರ್.
ಈಗ ನೆಟ್ಟು ತಾವಿಂದ ಪ್ರತಿ ವಾರಕ್ಕೂ ಹೊಡಿತೀರಾ?
ಹಾಂ ಪ್ರತಿ ವಾರಕ್ಕೂ ಹೊಡ್ಕೊಂಡ್ ಬಂದಿದೆ ಸರ್ ಔಷಧಿನ.
ಪ್ರತಿ ವಾರಕ್ಕೂ ಹೊಡಿತೀರಿ.
ಹೌದು
ಈಗ ಮೇವನ್ನ ಯಾವ ರೀತಿ ಕೊಡ್ತೀರಿ ತಾವು?
ಸರ್. ಮೇವು ಡಿ ಎ ಪಿ ಕೊಟ್ಟಿದ್ದೀನಿ, ಅದು ಬಿಟ್ಟರೆ ಹದಿನೇಳು ಮೂವತ್ತ್ನಾಲ್ಕು ಕೊಟ್ಟಿದ್ದೀನಿ, ಅದು ಬಿಟ್ಟರೆ ಇನ್ನೊಂದು ಯಾವುದೋ ಹದಿನಾಲ್ಕು ಇನ್ನೊಂದೇನೋ ಬರುತ್ತೆ, ಮೂರು ಥರ ಕೊಟ್ಟಿದ್ದೀನಿ ಸರ್ ನಾನು.
ಹಾಂ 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 ಈಗ ನಿಮ್ಮದು ಇಳುವರಿ ಕೆಲವು ಕಡೆ ತುಂಬ ಚೆನ್ನಾಗಿ ಬಂದಿವೆ.
ಹಾಂ
ಆದರೆ ಏನು ಅಂತಂದರೆ ಈ ವೈರಸ್ ಅಟ್ಯಾಕ್ ಆಗಿರೋದೇ ನಿಮಗೆ ಮೇನ್ ಪ್ರಾಬ್ಲಮ್ಮು.
ಹೌದು ಸರ್.
ಯಾತಕ್ಕೆ ಇದು ವೈರಸ್ ಅಟ್ಯಾಕ್ ಆಗುತ್ತೆ ಸಾಮಾನ್ಯವಾಗಿ?
ಸರ್ ಇದು ವೈರಸ್ಸು ತುಂಬ ಹಂಡ್ರೆಡ್ ಪರ್ಸೆಂಟಾಗಿ ಹೇಳ್ಬೇಕು ಅಂದರೆ ಭೂಮಿ ಫಲವತ್ತತೆ ಅದು ಮತ್ತೆ ಒಂದು ನಮ್ಮ ಜಾಗರೂಕತೆ, ಅಂದರೆ ನಾವು ಏನು ಮಾಡ್ತೀವಿ ಅದ್ರ ಮೇಲೆ ಒಂದು ಸ್ವಲ್ಪ ವೈರಸ್ಸು ನಿಯಂತ್ರಣ ಮಾಡ್ಬೋದು.
ಹಾಂ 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 ಹಾಂ
ಇಲ್ಲ ಅಂದ್ರೆ ನಾವು ಭೂಮಿ ಫಲವತ್ತಾಗಿಲ್ಲ ಅಂದಾಗ ನಾವು ಸಸಿನ ನೆಡುವಾಗ ಫಲವತ್ತೆ ಮಾಡಿ ಸಸಿ ನೆಡಬೇಕಾಯ್ತದೆ.
ಹ್ಞೂ ಹ್ಞೂ
ಭೂಮಿ ಫಲವತ್ತೆ ಇದ್ದೆ ಭೂಮಿ ಸಲಿ ಸಸಿ ನೆಟ್ರೆ ವೈರಸ್ ಕಮ್ಮಿ ತಡ್ಕತ್ತದು, ಬಂದ್ರೂ ಆ ಗಿಡ ತಡ್ಕೊತದ ವೈರಸ್ನ.
ಹ್ಞೂ ಹಾಂ ಹಾಂ
ಭೂಮಿ ಫಲವತ್ತೆ ಕಮ್ಮಿ ಆಯ್ತು ಅಂದಾಗ ಆ ವೈರಸ್ ಬಂದದ್ದು ಗಿಡ ತಡೆಯಲ್ಲ, ತಡೆಯಲ್ಲ ಸರ್.
ಗಿಡ ತಡೆಯಲ್ಲ. ಅಂದರೆ ನಿಮ್ಮದು ಗಿಡ ಪ ಇದು ಭೂಮಿ ಫಲವತ್ತತೆ ಇರಲಿಲ್ವಾ?
ಇತ್ತು ಭೂಮಿ ಫಲವತ್ತೆ ಇತ್ತು
ಇದ್ ಇದರಿಂದ ಏನು ಬೆಳೆ ಹಾಕಿದ್ರೆ?
ಸರ್. ಹಿಂದೆ ಕಬ್ಬು ಬೆಳೀತಿದ್ದೆ ಸರ್ ನಾನು, ಐದು ವರ್ಷ ಕಬ್ಬು ಬೆಳೆದಿದ್ದೆ.
ಹಾಂ ಹಾಂ
ಐದನೇ ಕೂಳೆಗೆ ಕಬ್ಬ ಒಡೆಸ್ಬಿಟ್ಟು ಪರಂಗಿ ನೆಟ್ಟಿದ್ರು ಸರ್ ನನಗೆ.
ಈಗ ನೀವು ಪಟ ಹೊಡೆಸಿದಾಗ ನೆಡುವಾಗ ಬೆಡ್ಗಳಿಗೆಲ್ಲ ನೀವು ಇದು ಕೊಟ್ಟಿರ್ಲಿಲ್ವಾ, ಮೇವುಗಳು ಕೊಟ್ಟಿರ್ಲಿಲ್ವಾ?
ಹಾ ಹೇಳಿ. ಇಲ್ಲ ಸರ್, ಅವಾಗೇನ್ ಮೇವೇನ್ ಬೇಡಿ ಅಂತಂದ್ರು ಬೇಡ ಬೇಡವರಿ ನಾಟಿ ಮಾಡಿದ್ದೆ ಸಸಿನ.
ಹ್ಞೂ ಹ್ಞೂ
ನಾಟಿ ಮಾಡಿದಾದ್ಮೇಲೆ ಒಂದು ವಾರಕ್ಕೆ ಇಪ್ಪತ್ತು ದಿವ್ಸಕ್ಕೆ ಮೇವು ಕೊಟ್ಟೆ ಸರ್ ನಾನು. ಹದಿನಾಲ್ಕು ಹದಿನೇಳು ಮೂವತ್ನಾಲ್ಕು ಅಂದ್ಬಿಟ್ಟು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಒಂದು ಮೂಟೆ.
ಹಾಂ ಹಾಂ
ಆ ಅದನ್ನ ಮೂರ್ ಟೈಮ್ ಅದನ್ನೇ ಕೊಟ್ಟೆ.
ಹಾಂ ಹಾಂ.
ಗಿಡ ಮೂರ್ ತಿಂಗಳಿಗಿಂಟು ಚೆನ್ನಾಗ್ ಬಂತು ಸರ್.
ಹ್ಞೂ ಹ್ಞೂ.
ಮೂರ್ ತಿಂಗಳು ಹೂವು ಬಿಡೋ ಟೈಮಲ್ಲಿ ವೈರಸ್ ಅಟ್ಯಾಕ್ ಆಗ್ಬಿಡ್ತು ನನ್ಗೆ.
ಈಗ ನೀವು ವೈರಸ್ ಅಟ್ಯಾಕ್ ಸಾಮಾನ್ಯವಾಗಿ ಭೂಮಿ ಫಲವತ್ತತೆ ಇಲ್ಲದೆ ತಡ್ಕೊಳ್ಳೋ ಶಕ್ತಿ ಇಲ್ಲ ಅಂದರೆ, ಈ ಭೂಮಿ ಫಲವತ್ತತೆ ಇಲ್ಲ ಅಂತ ನಿಮಗೆ ಮೊದಲೇ ಅರಿವು ಬಂದಿರಲ್ವಾ ಸರ್?
ಹಾ. ಇಲ್ಲ ಸರ್, ನನ್ಗೆ ನಾನು ಕಬ್ಬು ಬೆಳೀತಿದ್ದು ನಮ್ಮ ಭೂಮಿ ಫಲವತ್ತತೆ ಚೆನ್ನಾಗಿತ್ತು. ನಮ್ಗೆ ಕಬ್ಬಿಗೆ ಈ ಫಲವತ್ತೆ ಭೂಮಿ ಫಲವತ್ತತೆ ಕರೆಕ್ಟ್ ಆಗಿತ್ತು.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ನಾನು ಇಳುವರಿ ತಗೋತಿದ್ದೆ ಸರ್. ಇಲ್ಲಿ ಎರಡು ಕಾಲ್ ಟನ್ ಎರಡೂವರೆ ಟನ್ ಇಳುವರಿ ತೆಗ್ದಿದ್ದೀನಿ ಕಬ್ಬು ಟನ್ನ ಒಂದು ಕುಂಟೆಗೆ ಕುಂಟೆಗೆ ಹಾ ತೆಗಿತಿದ್ವು.
ಹಾಂ ಹಾಂ. ಕುಂಟೆಗೆ ಕುಂಟೆಗೆ ಎರಡು ಟನ್ ತೆಗಿತಾ ಇದ್ರಿ. ಹಾಂ
ನಾನು ಆ ಇದ್ರ ಮೇಲೆ ಆಧಾರದ ಮೇಲೆ ಫಲವತ್ತತೆ ಇದೆಲ್ಲ ಅಂದ್ಬಿಟ್ಟು ಬರೀ ಭೂಮಿಗೆ ಮಡಗ್ಬಿಟ್ಟೆ.
ಹಾಂ ಹಾಂ.
ನಾನು ಆ ಟೈಮಲ್ಲಿ ಗೊಬ್ಬರ ಹಾಕಿ ಸಸಿ ಮಡಗ್ಬೇಕಾಯ್ತು.
ಹಾಂ ಹಾಂ.
ಬಟ್ ಆ ಟೈಮಲ್ಲಿ ಗೊಬ್ಬರ ಹಾಕಲ್ಲ, ಉರಿ ಕಟ್ಬೇಕಾದ್ರೆ ಆಮೇಲೆ ಗೊಬ್ಬರ ಡಿ ಎ ಪಿ ಎರಡು ಮಾಡೋದೆಲ್ಲ. ಆ ಅದಾದ್ಮೇಲೆ ನಮ್ಗೆ ಗೊತ್ತಾದ್ರು ಸರ್ ಗೊಬ್ಬರ ಕೊಡ್ಬೇಕಾಯ್ತು. ಮೇಲೆ ನಾವು ಗೊಬ್ಬರ ಕೊಟ್ಟು ಬೇರ್ಗೆ ಅಷ್ಟು ಸಾರಾಂಶ ಬೇಗ ಹಿಡಿಲಿಲ್ಲ.
ಹಿಡಿಲಿಲ್ಲ.
ಅದು ಅಂಡಿಗೆ ಕೊಟ್ಟು ಮ್ಯಾಲ್ ಗಿಡ ಮಡಗಿದ್ರೆ ಸಾರಾಂಶ ಬೇಗ ಗಿಡಕ್ಕೆ ತಲುಪೋದು.
ಹ್ಞೂ ಹ್ಞೂ. ಹಾಂ ಹಾಂ.
ಆ ಗಿಡ ಚೆನ್ನಾಗಿ ಅಟ್ಯಾಕ್ ಆಗಿ ಊಟ ಮಾಡಿದಾಗ ಒಂದ್ ಆಳು ಒಂದ್ ಏಟ್ ಹೊಡೋರು ತಡಕ ಆ ತರ ಸಹ ಇದು.
ಆ ರೀತಿ ಕಾಯಿಲೆನ ತಡ್ಕೊಳ್ಳಿಲ್ಲ ವೈರಸ್ನ ಇದು.
ಹೌದು, ತಡ್ಕೊಳ್ಳಿಲ್ಲ ಸರ್.
ಅಂದರೆ ನೀವು ಹೇಳೋದು ಸ್ಟಾರ್ಟಿಂಗಲ್ಲೇ ಒಳ್ಳೆ ಫಲವತ್ತತೆ ತಾಕತ್ ಕೊಡ್.
ಸಮೃದ್ಧಿಯಾಗಿ ಸ್ಟಾರ್ಟಿಂಗ್ ಅಲ್ಲೇ ನಾವು ಸಮೃದ್ಧಿಯಾಗಿ ಮಾಡ್ಕೊಂಡ್ ಬಂದಾಗ ಅದಕ್ಕೊಂದು ರೋಗ ಬಂದ್ರು ಅದು.
ಹಾಂ ಹಾಂ.